Come and tell us how you did the deal, sir.
Well, it's a good deal, fair deal for everybody.
ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರು ಗ್ರೀನ್ಲ್ಯಾಂಡ್ ಕುರಿತು ಮಹತ್ವದ ಹೇಳಿಕೆ ನೀಡಿದ್ದು, ಇದು ತುಂಬಾ ಒಳ್ಳೆಯ ಒಪ್ಪಂದ ಎಂದು ಹೇಳಿದ್ದಾರೆ. ಗ್ರೀನ್ಲ್ಯಾಂಡ್ ಸಂಬಂಧಿಸಿದ ಒಪ್ಪಂದದ ಒಂದು ರೂಪುರೇಖೆ ಈಗಾಗಲೇ ತಲುಪಿದೆ ಎಂದು ಅವರು ತಿಳಿಸಿದ್ದಾರೆ. ಈ ಹೇಳಿಕೆ ಅಂತಾರಾಷ್ಟ್ರೀಯ ವಲಯದಲ್ಲಿ ಸಾಕಷ್ಟು ಚರ್ಚೆಗೆ ಕಾರಣವಾಗಿದೆ. ಸ್ವಿಟ್ಜರ್ಲೆಂಡ್ನ ದಾವೋಸ್ನಲ್ಲಿ ನಡೆಯುತ್ತಿರುವ ವರ್ಲ್ಡ್ ಎಕನಾಮಿಕ್ ಫಾರಂ ಕಾರ್ಯಕ್ರಮದ ವೇಳೆ ಮಾತನಾಡಿದ ಟ್ರಂಪ್ ಅವರು, ಗ್ರೀನ್ಲ್ಯಾಂಡ್ ಮತ್ತು ಆರ್ಕ್ಟಿಕ್ ಪ್ರದೇಶದ ಭದ್ರತೆ ಹಾಗೂ ಸಹಕಾರಕ್ಕೆ ಸಂಬಂಧಿಸಿದಂತೆ ಹೊಸ ಒಪ್ಪಂದದ ಚೌಕಟ್ಟು ಸಿದ್ಧವಾಗಿದೆ ಎಂದು ಹೇಳಿದರು. ಈ ಒಪ್ಪಂದವು ಅಮೆರಿಕ ಮಾತ್ರವಲ್ಲದೆ ಅದರ ಮಿತ್ರ ರಾಷ್ಟ್ರಗಳಿಗೂ ಲಾಭದಾಯಕವಾಗಲಿದೆ ಎಂದು ವಿಶ್ವಾಸವನ್ನು ಅವರು ವ್ಯಕ್ತಪಡಿಸಿದರು. ಗ್ರೀನ್ಲ್ಯಾಂಡ್ ವಿಚಾರವು ಕಳೆದ ಕೆಲವು ವರ್ಷಗಳಿಂದಲೇ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸೂಕ್ಷ್ಮ ವಿಷಯವಾಗಿದೆ. ಗ್ರೀನ್ಲ್ಯಾಂಡ್ ದ್ವೀಪವು ಅಧಿಕೃತವಾಗಿ ಡೆನ್ಮಾರ್ಕ್ ಆಡಳಿತದ ಭಾಗವಾಗಿದ್ದು, ಇದು ಆರ್ಕ್ಟಿಕ್ ಪ್ರದೇಶದಲ್ಲಿ ತಂತ್ರಾತ್ಮಕವಾಗಿ ಬಹಳ ಮಹತ್ವ ಹೊಂದಿದೆ. ಅಲ್ಲಿನ ಭೌಗೋಳಿಕ ಸ್ಥಾನಮಾನ, ಖನಿಜ ಸಂಪನ್ಮೂಲಗಳು ಮತ್ತು ಭದ್ರತಾ ಮಹತ್ವದ ಕಾರಣದಿಂದ ಅಮೆರಿಕ ಈ ಪ್ರದೇಶದ ಮೇಲೆ ವಿಶೇಷ ಆಸಕ್ತಿಯನ್ನು ತೋರಿಸುತ್ತಿದೆ. ಟ್ರಂಪ್ ಅವರು ಈ ಹೊಸ ರೂಪುರೇಖೆ ಒಪ್ಪಂದವು ಎನ್ಎಟಿಒ ಜೊತೆಗಿನ ಸಹಕಾರವನ್ನ ಇನ್ನಷ್ಟು ಬಲಪಡಿಸುವ ಉದ್ದೇಶ ಹೊಂದಿದೆ ಎಂದು ತಿಳಿಸಿದ್ದಾರೆ. ಈ ಹಿನ್ನೆಲೆಯಲ್ಲಿ ಗ್ರೀನ್ಲ್ಯಾಂಡ್ ಮತ್ತು ಆರ್ಕ್ಟಿಕ್ ಪ್ರದೇಶದಲ್ಲಿ ಭದ್ರತೆ, ಸೇನಾ ಸಹಕಾರ, ಸಂಶೋಧನೆ ಮತ್ತು ಆರ್ಥಿಕ ಚಟುವಟಿಕೆಗಳಿಗೆ ಹೊಸ ದಿಕ್ಕು ಸಿಗಲಿದೆ ಎಂಬ ನಿರೀಕ್ಷೆ ವ್ಯಕ್ತವಾಗಿದೆ. ಮುಖ್ಯವಾಗಿ ಗಮನ ಸೆಳೆದ ಅಂಶವೇನೆಂದ್ರೆ, ಈ ಒಪ್ಪಂದದ ರೂಪುರೇಖೆ ತಲುಪಿರುವ ಹಿನ್ನೆಲೆಯಲ್ಲಿ ಯುರೋಪಿನ ಕೆಲವು ಮಿತ್ರ ರಾಷ್ಟ್ರಗಳ ಮೇಲೆ ವಿಧಿಸಲು ಯೋಚಿಸಲಾಗಿದ್ದ ತೆರಿಗೆ ಕ್ರಮವನ್ನ ಟ್ರಂಪ್ ಕೈಬಿಟ್ಟಿದ್ದಾರೆ. ಗ್ರೀನ್ಲ್ಯಾಂಡ್ ವಿಚಾರದಲ್ಲಿ ಉಂಟಾಗಿದ್ದ ಉದ್ವಿಗ್ನತೆ ತಗ್ಗಿಸುವ ಉದ್ದೇಶದಿಂದಲೇ ಈ ನಿರ್ಧಾರ ಕೈಗೊಳ್ಳಲಾಗಿದೆ ಎಂದು ರಾಜತಾಂತ್ರಿಕ ವಲಯಗಳು ವಿಶ್ಲೇಷಿಸುತ್ತಿವೆ. ಇನ್ನು ಗ್ರೀನ್ಲ್ಯಾಂಡ್ ಕುರಿತಾಗಿ ಯಾವುದೇ ರೀತಿಯ ಸೈನಿಕ ಬಲಪ್ರಯೋಗ ನಡೆಯುವುದಿಲ್ಲ ಎಂದು ಟ್ರಂಪ್ ಸ್ಪಷ್ಟಪಡಿಸಿದ್ದಾರೆ. ಈ ವಿಷಯದಲ್ಲಿ ಬಲದ ಬಳಕೆಗೆ ಅವಕಾಶವೇ ಇಲ್ಲ ಎಂದು ಹೇಳುವ ಮೂಲಕ ಅವರು ಮೊದಲಿನ ಕಠಿಣ ಹೇಳಿಕೆಗಳಿಂದಲೇ ಸ್ವಲ್ಪ ಹಿಂದೆ ಸರಿದಂತಾಗಿದೆ. ಇದು ಯುರೋಪಿನ ರಾಷ್ಟ್ರಗಳಿಗೆ ಮತ್ತು ಡೆನ್ಮಾರ್ಕ್ಗೆ ಒಂದು ಮಟ್ಟದ ಭರವಸೆಯನ್ನು ನೀಡಿದೆ. ಆದರೆ ಈ ಒಪ್ಪಂದದ ರೂಪುರೇಖೆಯಲ್ಲಿ ನಿಖರವಾಗಿ ಏನು ಅಂಶಗಳಿವೆ ಎಂಬುದನ್ನು ಟ್ರಂಪ್ ವಿವರವಾಗಿ ಬಹಿರಂಗಪಡಿಸಿಲ್ಲ. ಗ್ರೀನ್ಲ್ಯಾಂಡ್ ಆಡಳಿತಾತ್ಮಕ ಸ್ಥಿತಿಯಲ್ಲಿ ಯಾವುದೇ ಬದಲಾವಣೆ ಆಗ್ತದೆಯೋ ಅಥವಾ ಇದು ಕೇವಲ ಭದ್ರತೆ ಮತ್ತು ಸಹಕಾರಕ್ಕೆ ಸೀಮಿತವಾಗಿದೆ ಎಂಬುದು ಇನ್ನೂ ಸ್ಪಷ್ಟವಾಗಿಲ್ಲ. ರಾಜಕೀಯ ವಿಶ್ಲೇಷಕರ ಪ್ರಕಾರ ಟ್ರಂಪ್ ಅವರ ಈ ಘೋಷಣೆ ಯುರೋಪ್ ಮತ್ತು ಅಮೆರಿಕ ನಡುವಿನ ಸಂಬಂಧಗಳಲ್ಲಿ ಉಂಟಾಗಿದ್ದ ಒತ್ತಡವನ್ನು ತಗ್ಗಿಸುವ ಪ್ರಯತ್ನವಾಗಿರಬಹುದು. ಜೊತೆಗೆ ಆರ್ಕ್ಟಿಕ್ ಪ್ರದೇಶದಲ್ಲಿ ಅಮೆರಿಕ ತನ್ನ ಪ್ರಭಾವವನ್ನು ಬಲಪಡಿಸಲು ತೆಗೆದುಕೊಂಡ ರಾಜತಾಂತ್ರಿಕ ಹೆಜ್ಜೆಯಾಗಿ ಇದನ್ನು ನೋಡಲಾಗ್ತಿದೆ. ಒಟ್ಟಾರೆಯಾಗಿ ಗ್ರೀನ್ಲ್ಯಾಂಡ್ ಒಪ್ಪಂದದ ರೂಪುರೇಖೆ ತಲುಪಿದೆ ಎಂಬ ಟ್ರಂಪ್ ಅವರ ಹೇಳಿಕೆ ಅಂತಾರಾಷ್ಟ್ರೀಯ ರಾಜಕೀಯದಲ್ಲಿ ಹೊಸ ಚರ್ಚೆಗೆ ದಾರಿ ಮಾಡಿಕೊಟ್ಟಿದೆ. ಮುಂದಿನ ದಿನಗಳಲ್ಲಿ ಈ ರೂಪುರೇಖೆ ಪೂರ್ಣ ಪ್ರಮಾಣದ ಒಪ್ಪಂದವಾಗಿ ರೂಪುಗೊಳ್ಳುತ್ತದೆ ಮತ್ತು ಅದರಿಂದ ಗ್ರೀನ್ಲ್ಯಾಂಡ್ ಹಾಗೂ ಜಾಗತಿಕ ರಾಜತಾಂತ್ರಿಕತೆಗೆ ಏನು ಪರಿಣಾಮ ಬೀರ್ತದೆ ಎಂಬುದನ್ನು ನಾವೆಲ್ಲರೂ ಕೂಡ ಕಾದ್ ನೋಡಬೇಕಾಗಿದೆ.